ಎಲ್ರಿಗೂ ಮುರಾರ್ಜಿ ಪರೀಕ್ಷೆಯ ಗಣಿತ ಕೀ ಆನ್ಸರ್ಸ್ ನೋಡೋಣ ಬನ್ನಿರಿ. ಒಂದು ವಿಮಾನವು ಆಗಮಿಸುವ ವೇಳೆಯು ಫಿಫ್ಟೀನ್ ಥರ್ಟಿ ಗಂಟೆ. ಈ ವೇಳೆಯನ್ನು ಹನ್ನೆರಡು ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ ಅಂತ ಕೇಳ್ಯಾರ. ಈಗ ನೋಡ್ರಿ ಇಲ್ಲಿ ಹನ್ನೆರಡು ಹನ್ನೆರಡು ಮೂವತ್ತು, ಹದಿಮೂರು ಮೂವತ್ತು ಅಂದರೆ ಒಂದು ಗಂಟೆ ಮೂವತ್ತು ನಿಮಿಷ. ಇನ್ನು ಹದಿನಾಲ್ಕು ಮೂವತ್ತು ಅಂದರೆ ಎರಡು ಗಂಟೆ ಮೂವತ್ತು ನಿಮಿಷ. ಇನ್ನು ಹದಿನೈದು ಮೂವತ್ತು ಅಂದರೆ ಮೂರು ಗಂಟೆ ಮೂವತ್ತು ನಿಮಿಷ. Answer is three thirty. Three thirty ಎಲ್ಲೈತೆ? ಇಲ್ಲೇ ಫಸ್ಟ್ ಒನ್ ಆನ್ಸರ್. ಇನ್ನು ಈ ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು ಅಂತ ಕೇಳ್ಯಾರ. ವಿಶಾಲ ಕೋನ ಅಂದ್ರೆ ವಿಶಾಲ ಕೋನದ್ದು ಬಾಯಿ ಜಾಸ್ತಿ ಓಪನ್ ಇರುತ್ತೆ. ಒನ್ ಟೂ ತ್ರೀ ಫೋರ್ ಎಷ್ಟೈತೆ? ಫೋರ್. ಹಂಗಂದಾಗ ಇದ್ರ ಆನ್ಸರ್ ಬಂದು ಫೋರ್. ಶಾಲಿನಿಯು ಸೆವೆನ್ ಫೋರ್ಟಿ ಫೈವ್ ಎ ಎಮ್ಗೆ ಮನೆಯನ್ನು ಬಿಟ್ಟು ನೈನ್ ಫಿಫ್ಟೀನ್ ಎ ಎಮ್ಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆಗೆ ತಲುಪಲು ತೆಗೆದುಕೊಂಡ ಸಮಯವೆಷ್ಟು ಅಂತ ಕೇಳಾರ. ಇದಕ್ಕೆ ಸೂತ್ರನ ಐತೆ ಏನು? ಪ್ರಯಾಣಿಸಿದ ಅವಧಿ is equal to ತಲುಪಿದ ಸಮಯ ಮೈನಸ್ ಹೊರಟ ಸಮಯ. ಅವರು ಎಷ್ಟು ಗಂಟೆಗೆ ಮನೆ ಬಿಟ್ಟರು? ನೈನ್ ಫಿಫ್ಟೀನ್. ಇನ್ನು ಸಾರಿ, ಸ್ಕೂಲ್ ತಲುಪಿದ್ದು ನೈನ್ ಫಿಫ್ಟೀನು. ಎಷ್ಟು ಗಂಟೆ ಬಿಟ್ಟರು? Seven forty five. Five five ಹೋದರೆ ಜೀರೋ. ಈ ಕಡೆ ಒನ್ನಲ್ಲಿ ಫೋರ್ ಹೋಗಲ್ಲ. ಈ ಕಡೆ ನಾವೇನು ಮಾಡಬೇಕು? ಕ್ಯಾರಿ ತೊಗೋಬೇಕು. ಇದು ಏಟ್ ಆಯಿತು. ಈ ಕಡೆದ್ದು ಅರವತ್ತು ನಿಮಿಷ ಈ ಕಡೆ ಬಂದ್ರೆ sixty one plus seventy five, ಸೆವೆನಲ್ಲಿ four ಹೋದರೆ ತ್ರೀ ಉಳೀತು. ಇನ್ನು ಏಟಲ್ಲಿ ಸೆವೆನ್ ಹೋದರೆ ಒನ್. ಸರಿಯಾದ ಉತ್ತರ ಒನ್ ಥರ್ಟಿ. ಒನ್ ಥರ್ಟಿ ಸರಿಯಾದ ಉತ್ತರ, ಒಂದು ಗಂಟೆ ಮೂವತ್ತು ನಿಮಿಷಗಳು. ಇನ್ನು ಈ ಸರಣಿಯನ್ನು ಪೂರ್ಣಗೊಳಿಸಿ ಅಂದಾರ. ಇಲ್ಲೇ ನೋಡ್ರಿ, one into one square number ಕೇಳಾರ. One two into two four, three into three nine, four into four sixteen, five into five twenty five, six into six thirty six. ಇದರ ಆನ್ಸರ್ ಬಂದು ಥರ್ಟಿ ಸಿಕ್ಸ್. ಇನ್ನು ಆಯತಾಕಾರದ ತೋಟದ ಉದ್ದವು ಅರವತ್ತು ಮೀಟರ್ ಮತ್ತು ಅಗಲ ಮೂವತ್ತು ಮೀಟರ್ ಆದರೆ ತೋಟದ ಸುತ್ತಳತೆ ಅಂತ ಕೇಳ್ಯಾರ. ಅದರದ್ದು ಏನು? ಆಯತದ ಸೂತ್ರ ಬಂದು ಟು ಉದ್ದ ಪ್ಲಸ್ ಅಗಲ ಅಂತ ಐತೆ. ಟೂ ಇಂಟು ಎಷ್ಟು? ಆಯತಾಕಾರದ ತೋಟದ ಉದ್ದ ಅರವತ್ತು ಪ್ಲಸ್ ನಲವತ್ತು. ಟೂಗೆ two, sixty plus forty hundred is equal to two hundred. ಇದರ ಆನ್ಸರ್ ಬಂದು two hundred, three one right answer. ಇನ್ನು ಇದು ಈಸಿಯಾಗಿರುವ ಕ್ವಶನು. ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳನ್ನು ಪಡೆದ ಅಂಕಗಳು ಕೆಳಗಿನಂತಿವೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿದ್ದಾಳೆ ಅಂದರೆ ಇಲ್ಲೇ ಗಣಿತ ಬಂದು ಹೆಚ್ಚಿನ ಅಂಕ ಪಡೆದಿರೋದು. ಹಾಗಾಗಿ ಇದರ ಆನ್ಸರ್ ಬಂದು maths. ಇನ್ನು ಬಿಡಿಸಿ. Thirty two thousand three hundred fifty seven plus twenty eight thousand four hundred sixty seven subtraction forty seven thousand six hundred forty two ಅಂದಾರ. ಇದನ್ನು ಇದನ್ನು ಪ್ಲಸ್ ಮಾಡಬೇಕು. ಪ್ಲಸ್ ಮಾಡಿದರೆ ಇದ್ರದ್ದು ಆನ್ಸರ್ ಬಂದು sixty thousand eight hundred twenty four ಬರುತ್ತೆ. ಇದಕ್ಕೆ ಇದನ್ನು ಮೈನಸ್ ಮಾಡಿದರೆ ಅವಾಗ thirteen thousand one hundred eighty two ಬರುತ್ತೆ. ಇದರ ಸರಿಯಾದ ಉತ್ತರ ತ್ರೀ ಎನ್. ಇನ್ನು ನೆಕ್ಸ್ಟು, ಈ ಕೆಳಗಿನ ಗುಣಲಬ್ಧವನ್ನು ಸಂಖ್ಯೆಯ ಗುಣಲಬ್ಧವು one eighty into zero one into one into seven ಅಂದಾರ. ಹಂಗಂದಾಗ ಜೀರೋ ಬಂದೈತಿ ಅಂದಾಗ ಜೀರೋ ಜೊತೆ ಏನು ಮಲ್ಟಿಪ್ಲಿಕೇಶನ್ ಮಾಡಿದ್ರು ಆನ್ಸರ್ is zero. ಇನ್ನು four eight zero two five ಈ ಕೆ ಅಂಕಿಗಳನ್ನು ಪುನಃ ಉಪಯೋಗಿಸಿದರೆ ಬರೆಯಬಹುದಾದ ಐದು ಅಂಕಿಯ ಸಣ್ಣ ಸಂಖ್ಯೆಯನ್ನು ಬರೆಯಿರಿ ಅಂದಾರ. ಈಗ ಇದ್ರದ್ದು ಸಣ್ಣ ಸಂಖ್ಯೆ ಅಂದ್ರೆ ಈಗ zero two four five eight ಆಗ್ತಿತ್ತು. ಆದ್ರೆ ನಾವು ಜೀರೋನ ಸಂಖ್ಯೆ ಅಂತ ಕನ್ಸರ್ನ್ ಮಾ ಕನ್ವರ್ಟ್ ಮಾಡಲ್ಲ. ಹಂಗಂದಾಗ ಏನಾಗುತ್ತೆ? ಜೀರೋ ಬದಲಿ two zero four five eight. ಇದರ ಆನ್ಸರ್ ಬಂದು ಫೋರ್ ಫೈವ್ ಏಟ್ ಇರೋದು. ಇನ್ನು ಈ ಸಂ ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಹದಿನೈದು, ಶೇಷ ಐದು ಬರುತ್ತದೆ. ಹಾಗಾದರೆ ಇದರ ಭಾಜ್ಯವು ಡ್ಯಾಶ್ ಆಗಿರುತ್ತದೆ ಅಂತ ಕೇಳ್ಯಾರ. ಇದಕ್ಕೂ ಬಂದು ಸೂತ್ರ ಐತೆ. ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ.
ಪ್ಲಸ್ ಶೇಷ ಹನ್ನೆರಡು ಇಂಟು ಹದಿನೈದು ಪ್ಲಸ್ ಫೈವ್ ಕೇಳಾರ. ಹನ್ನೆರಡು ಹದಿನೈದಲೇ one eighty plus five is equal to one eighty five. ಇದರ ಆನ್ಸರ್ ಬಂದು ಒನ್ ಏಯ್ಟಿ ಫೈವ್. ಇನ್ನು ಒಂದು ಒಂದು ಹಳ್ಳಿಯ ಸಂಖ್ಯೆ ಜನಸಂಖ್ಯೆಯು three thousand three hundred eighty nine. ಇದನ್ ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು four thousand eight hundred ninety three. ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದು ಏನಿಲ್ಲ, ಇದು ಮತ್ತು ಇದನ್ನ ಎಡಿಷನ್ ಮಾಡಿದರೆ ಬರುವ answer eight two eight two eight two eight thousand two hundred eighty two. ಇನ್ನು next two thousand four hundred sixty two ಮತ್ತು three thousand four hundred eighty ಸೆವೆನ್ಗಳ ಮೊತ್ತ ಮೊತ್ತವನ್ನು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿ ಎಂದಾರ. ಇದು ಏನಂದ್ರೆ ಸಬ್ಸ್ಟ್ರಾಕ್ಷನ್ ಮಾಡಬೇಕು. ಸಬ್ಸ್ಟ್ರಾಕ್ಷನ್ ಮಾಡಿದ್ರೆ ಮುಂದಿನ ಸಂಖ್ಯೆ ಅಂದಾಗ ನಮ್ಗೆ ಫೋರ್ಟಿ ನೈನ್ ಬರುತ್ತೆ. ಐದರ ಮೇಲಿರೋದು ನಾವೇನು ಮಾಡ್ತೀವಿ, ಮುಂದಿನ ಹತ್ತಕ್ಕೆ ಕನ್ವರ್ಟ್ ಮಾಡ್ತೀವಿ. ಫೈವ್ ಮೇಲಿತ್ತು ಅಂದ್ರೆ ಅದನ್ನು ಹಿಂದಿನ ಸಂಖ್ಯೆಗೆ ಹತ್ತರ ಸಂಖ್ಯೆಗೆ ಕನ್ವರ್ಟ್ ಮಾಡ್ತೀವಿ. ಇದು ಫೋರ್ಟಿ ನೈನ್ ಬರೋದ್ರಿಂದ ಆನ್ಸರ್ ಬಂದು five thousand nine hundred fifty. ಏನಿಲ್ಲ, ಇದನ್ನು ಇದನ್ನು ಮೈನಸ್ ಮಾಡಿದರೆ ಇದರ ಆನ್ಸರು ಬರುತ್ತೆ ಅಷ್ಟೆ. ಇನ್ನು fifty thou fifty seven thousand three hundred ninety four and twenty six thousand seven hundred sixty five difference ಅಂದಾರ. ಅದು ಏನಿಲ್ಲ, ಅದನ್ನು ಸೇಮ್ ಮೈನಸ್ ಮಾಡಿದರೆ ಇದರ ಆನ್ಸರ್ ಬರುತ್ತೆ ಅಷ್ಟೇ. ಇದರ ಆನ್ಸರ್ ಬಂದು three zero six two nine. ಇನ್ನು ಬಣ್ಣ ಹಚ್ಚಿರುವ ಭಾಗ ಭಾಗದ ಭಿನ್ನರಾಶಿಯ ರೂಪ ಅಂತ ಕೇಳಾರ. ಬಾಕ್ಸ್ ಇರೋದು ಎಷ್ಟಿದಾವೆ? One two three four five six seven eight nine ten. ಇನ್ನು ಬಣ್ಣ ಹಚ್ಚಿರೋದು one two three four five six seven. ಇದರ ಸರಿಯಾದ ಉತ್ತರ ಸೆಕೆಂಡ್ ಒನ್. ಇನ್ನು forty seven thousand three hundred forty six ಅನ್ನು ಸಿಕ್ಸಕ್ಕೆ ಎಷ್ಟು ಸೇರಿಸಿದರೆ eighty four thousand six hundred twenty five ಆಗುತ್ತೆ ಅಂತ ಕೇಳ್ಯಾರ. ಇದಕ್ಕೆ ಇವು ನಾಲ್ಕು ಸಂಖ್ಯೆಲಿ ಯಾವ್ದು ಸೇರಿಸಿದ್ರೆ Eighty four thousand six hundred twenty five ಆಗುತ್ತೆ. ನೋಡಬೇಕು. ಆವಾಗ thirty seven thousand two hundred seventy nine ಸೇರಿಸಿದ್ರೆ eighty four thousand six hundred twenty five ಆಗುತ್ತೆ. Answer ಸೈ ರೈಟು. ಇನ್ನು ಏಯ್ಟಿ ಟೂ ಅನ್ನು ಪೈಸೆಗಳಲ್ಲಿ ಸೂಚಿಸಿ ಅಂದರೆ ಒನ್ ರುಪೀಸ್ಗೆ ಹಂಡ್ರೆಡ್ಡು ಪೈಸೆಗಳು. ಇನ್ನು eighty two into hundred eighty two, ಇವು ಎರಡು ಸೊನ್ನೆ ಇಲ್ಲಿ ಬಂತು. ಇದರ answer eighty two eight thousand two hundred paise. ಯಾವುದು? B answer. ಇನ್ನು next one forty one forty eight into is equal to forty eight ಅಂದ್ರೆ ಇದಕ್ಕೆ ಒನ್ ಸೇರಿಸಿದ್ರೆ ಫೋರ್ಟಿ ಏಯ್ಟ್ ಬಂತು. ಹಂಗಾಗಿ ಅದರ ಆನ್ಸರು ಥರ್ಡ್ ಒನ್. ಇನ್ನು ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ಹಣವನ್ನು ಅಮರ್, ಅಕ್ಬರ್ ಆ್ಯಂಡ್ ಆಂಟೋನಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರು ದೊರಕಿರುವ ಪ್ರತಿಯೊಬ್ಬರು ದೊರಕಿರುವ ಹಣದ ಪಾಲೆಷ್ಟು ಅಂದರೆ ನಾವೇನು ಮಾಡಬೇಕಾಗತ್ತೆ? ಡಿವೈಡೆಡ್ ಬೈ ಮಾಡಬೇಕಾಗತ್ತೆ. ಎಷ್ಟು? Four thousand four hundred twenty ಫೈವನ್ನು ಮೂರರಿಂದ ಬಾಗ್ಲೆ ಮಾಡಿದ್ರೆ ಮೂರು ಒಂದಲೇ ಮೂರು, ಒನ್ ಉಳಿತು, ಫೋರು, ಮೂರು ನಾಲ್ಕಲೆ ಹನ್ನೆರಡು, ಎರಡು ಉಳಿತು, ಮತ್ತು ಟೂ ಇಳಿಸ್ಕೊಂಡು ಮೂರು ಏಳೆ ಇಪ್ಪತ್ತೊಂದು, ಒನ್ ಉಳಿತು, five three five ಝ fifteen, one four seven five, one four seven five answer is right. ಇನ್ನು ಹದಿನೆಂಟು kilogram, seven fifty gram and twenty five gram ಮೊತ್ತವು ಅಂತ ಕೇಳ್ಯಾರ. ಹದಿನೆಂಟು ಕೆ ಜಿ ಡ್ಯಾಶು, ಇನ್ನು ಗ್ರಾಮ್ ಒಂದು ಕಡೆ ಕೆ ಜಿ ಒಂದು ಕಡೆ ಬರ್ಕೊಂಡ್ರೆ ಈಸಿ ಆಗುತ್ತೆ ಲೆಕ್ಕ ಮಾಡೋಕ್ಕೆ. ಇಲ್ಲಿ ಸೊನ್ನೆ ಸೊನ್ನೆ, ಇಲ್ಲಿ ಸೊನ್ನೆ ಸೊನ್ನೆ, ಫೈವ್ ಫೈವ್ ಸೆವೆನಿಗೆ ಸೆವೆನ್, ಸೆವೆನಿಗೆ ಸೆವೆನ್, ಕೆ ಜಿಗೆ ಕೆ ಜಿ, ಏಯ್ಟೀನ್ಗೆ eighteen, eighteen K G seven hundred seventy five grams. ಎಲ್ಲಿದೆ? Seven hundred seventy five first one answer. ಇನ್ನು ಕೋನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು ಅಂದರೆ ಅದು ಕೋನ ಮಾಪಕ. ಇವಾಗ maths ಆಯಿತು. ನೆಕ್ಸ್ಟ್ ಸೈನ್ಸ್ ಕೀ ಆನ್ಸರ್ ಬಿಡ್ತೀನಿ, ತಪ್ಪದೆ ವಿಡಿಯೋನ ನೋಡ್ರಿ.